ಓಹೋ. ನಮಸ್ಕಾರ ಸ್ನೇಹಿತರೆ, ಮಲೆನಾಡಲ್ಲಿ ಚಗಳಿ ಕೊಟ್ಟೆ ಭಾಳ ಇದ್ದಾವೆ. ಇವತ್ತು ಚಗಳಿ ಕೊಡ್ಗನ ಅಂತ ಕಾಡಿಗೆ ಬಂದಿದ್ದೀನಿ. ಅಲ್ಲೈತ್ ನೋಡಿ ಚಗಳಿ ಕೊಟ್ಟೆ, ಕೊಡ್ಗನ ಬರ್ರಿ. ಅದು ಹೆಂಗೆ ಕೊಡ್ಗದೇನಾ, ಚಗಳಿ ಭಾಳ ಕಸ್ತವು. ಓಹೋ ಓಹೋ ಓಹೋ, ನಾ ಕೊಡ್ಗರೊಳಗೆ ಎಲ್ಲ ಹತ್ತಿ ಹೊಡೆದ್ವಿ ನಾವು. ಓ ಆಹಾ, ಭಾಳ ಉರಿ. ಓಹ್, ತಿನ್ನಕ್ಕೂ ಅಷ್ಟೇ ರುಚಿ ಆಕತಿ, ಅದನ್ನ ಕೊಡ್ಕಿಂದು ಒಯ್ಯೋದು ಅಷ್ಟೇ ಕಷ್ಟ ಆಕತಿ. ಹೆಂಗೆ ತೆಗಿಯೋದೀಗ? ಅಬ್ಬಬ್ಬಬ್ಬಬ್ಬ, ಕಷ್ಟವೋ. ನೋಡಿ, ಈ ಥರ ಕೊಡ್ಬೇಕು. ವಾವ್, ಚಗಳಿ ಸಾಕಿಸ್ಬೇಡ. ಪಾಪ ಪಾಪ.
ಓ ಓ ಓ ಬರ್ರಿ, ಈಗ ಮನೆಗೆ ಹೋಗಿ ಇವನ್ನೆಲ್ಲ ಸಾಯಿಸಿ ಚಟ್ನಿ ಮಾಡೋದು ಹೆಂಗೆ ಅಂತ ಹೇಳ್ತೀನಿ. ಬರ್ರಿ ಮನೆಗೆ ಹೋಗೋಣ. ಈಗ ಚಟ್ನಿ ಮಾಡೋಕ್ಕಿಂತ ಮೊದಲೇ ಚಗಳಿ ಕಸ್ತವೆ, ಅವನ್ನ ಸಾಯಿಸ್ಬೇಕಾ. ಹಂಗೆ ಬೆಂಕಿ ಒಟ್ಟು ಹಿಂಗೆ ಒಲೆಗಿಡೋದು, ನಂತರ ಅವೆಲ್ಲ ಸತ್ತೋಕವ. ಆವಾಗ ಚಟ್ನಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀವಿ. ಲೋ ಮರಿಗೆ ಸಾಯೋದಿಲ್ಲ, ಕಸ್ತವು. ಈ ಥರ ಎಲ್ಲ ಸಣ್ಣ ಬೆಂಕಿಗೆಲ್ಲ ಸತ್ತೋದು. ಇವಾಗಲೇ ನೋಡಿರಿ, ಬಿಸಿ ಆದಮೇಲೆ ಗಮ್ ಅಂತ ಪರಿಮಳ ಬರ್ತೈತಿ. ಸುಮಾರು ಸಾಯೋದಿಲ್ಲ, ಜಾಸ್ತಿ ಬೆಂಕಿ ಆಗ್ಬೇಕು. ವರ್ಷಕ್ಕೆ ಒಂದು ಸಲನಾದರೂ ಚಗಳಿ ಚಟ್ನಿ ಮಾಡ್ಕಿ ತಿನ್ಬೇಕಂತೆ, ಆರೋಗ್ಯಕ್ಕೆ ಚಲೋದೇ ಅದು. ಜನ ಹೇಳ್ತಾರೆ ಇವು ಜೀವ ಇರ್ತಾವಲ್ಲ, ಇವನ್ನ ಹೆಂಗೆ ತಿಂತಾರೆ ಅಂತ. ಆರೋಗ್ಯಕ್ಕೂ ಚಲೋದೆಯ. ಅಂದ್ರೆ ಅದು ಕೊಡ್ಗಿ ತರೋದೆಲ್ಲ ಭಾಳ ಕಷ್ಟ ಆಕತಿ. ತಿನ್ನಕ್ಕೆ ಎಷ್ಟು ರುಚಿ ಆಕತಿ, ಮಾಡೋಕ್ಕೂ ಅಷ್ಟೇ ಕಷ್ಟ ಆಕತಿ. ಆದರೆ ನೀವು ಒಂದು ಸಲ ಮಾಡ್ಕಿ ತಿಂದು ನೋಡಿದ್ರೆ ಆವಾಗ ಗೊತ್ತಾಕತಿ ನಿಮಗೂ ಇದ್ರಾಗ ಎಷ್ಟು ಟೇಸ್ಟ್ ಐತಿ ಅಂತ. ದೊಡ್ಡ ದೊಡ್ಡ ಚಗಳಿನೆಲ್ಲ ತೆಗ್ದು ಹಣಿಬೇಕಾ. ಸಣ್ಣ ಚಗಳಿ ಮೊಟ್ಟೆ ಅದನ್ನು ಚಟ್ನಿ ಹಾಕಿ ತಿರ್ಸ್ಬೇಕು. ಚಗಳಿ ಸಿಕ್ಕದೇ ಅಪರೂಪ. ದೊಡ್ಡ ದೊಡ್ಡ ಮರದಲ್ಲಿ ಎತ್ತರದಲ್ಲಿ ಕಟ್ತತ. ನಮ್ಗೆ ಹೆಂಗಸ್ರಿಗೆಲ್ಲ ಮರ ಹತ್ತಿ ಕಡ್ಕೊಬರೋಕೆ ಆಗೋದಿಲ್ಲ. ಕೆಳಗಡೆ ಇದ್ದವು ನೋಡ್ಕಿ ಕಡ್ಕೊಬರೋದು. ಮೊಟ್ಟೆ ತಿಂದರೂ ಭಾಳ ಚಲೋ ಆಗ್ತದೆ. ಇವು ಚಗಳಿನೇಯ ಅಂದರೆ ಈಗ ಮಳೆಗಾಲ ಆಗಿದ್ಕಾಗೆ ಇವು ರೊಕ್ಕ ಆಗಿಬಿಟ್ಟವೆ. ಇವು ಮೊದಲೇ ಕೊಡಗಿದ್ರೆ ಇವು ಚಗಳಿಯಾಗೇ ಇರ್ತವೆ. ಈಗ ಇವನ್ ತಿನ್ನೋದಿಲ್ಲ, ಇವನ್ನ ಆರಿಸಿ ಒಗೆಯೋದು.
ಈ ಮೊಟ್ಟೆ ತಿಂದರೆ ಭಾಳ ಚಲೋ ಆಕತಿ ತಿನ್ನಕ್ಕೆ. ಈಗ ಹಂಚು ಬಿಸಿ ಆತಾ, ಇವಾಗ ಚಗಳಿ ಹುರ್ಕೋಬೇಕು. ಅದಕ್ಕೆ ಒಂದು ಚಮಚ ಉಪ್ಪು ಹಾಕ್ಬೇಕು. ಹಿಂಗೆ ಉಪ್ಪಾಕಿ ಹುರಿದ್ಬಿಟ್ರೆ ಚಟ್ನಿ ಮಾಡೋರೊಳಗೆ ತಿಂದೇ ಖಾಲಿ ಮಾಡಿಬಿಡ್ತೀನಿ, ಅಷ್ಟು ರುಚಿ ಆಕೈತಿ. ಈ ಥರ ಹುರಿದು ಚಟ್ನಿ ಮಾಡ್ಕೊಂಡು ತಿಂದರೆ ವರ್ಷಕ್ಕೊಂದು ಸಲನಾದರೂ ತಿನ್ಬೇಕು. ಅದು ನಮ್ಮ ಅಜ್ಜಿ ಹೇಳ್ತಿದ್ಲು, ಈ ಥರ ವರ್ಷಕ್ಕೊಂದು ಸಲ ತಿಂದರೆ ಥಂಡಿ ಜ್ವರ ಎಲ್ಲ ಆದರೆ ಥಂಡಿ ಜ್ವರ ಎಲ್ಲ ಕಡಿಮೆ ಆಕೈತಿ, ಆಸ್ಪತ್ರೆಗೆ ಹೋಗೋದೇ ಬೇಡ ಚಗಳಿ ಚಟ್ನಿ ತಿಂದರೆ ಅಂತ ಹೇಳ್ತಿದ್ಲ. ಈ ಥರ ಹುರ್ಕೊಂಡ್ರೆ ಬರೀತಾನೆ ತಿನ್ಬೋದು ನಾವು, ಚಟ್ನಿ ಮಾಡೋಕ್ಕಿಂತನೂ ಬರೀತಾನೆ ಅಷ್ಟು ಟೇಸ್ಟ್ ಆಕೈತಿ. ನೀವು ಮಾಡ್ಕಿ ತಿಂದು ನೋಡಿರಿ ಒಂದು ಸಲ. ನಿಮ್ಮ ಕಡೆ ಇದಾವ ಚಗಳಿ? ನೀವು ಒಂದು ಟೈಮಾರು ಚಗಳಿ ತಿಂದಿದ್ರಾ? ತಿಂದೀವಿ ಅಂದರೆ ಕಮೆಂಟ್ ಮಾಡಿರಿ, ತಿಂದಿಲ್ಲ ಅಂದರೆ ಬರ್ರಿ ನಾನೇ ಮಾಡಿಕೊಡ್ತೀನಿ. ಚಟ್ನಿಗೆ ಈ ಸೂಜಿ ಮೆಣಸು ಚಲೋ ಆಕೈತಿ, ಈ ಸೂಜಿ ಮೆಣಸಾಗೆ ಮಾಡಬೇಕು. ಇದನ್ನ ಎಣ್ಣೆಗೆ ಹುರ್ಕೊಂಡು, ಪ್ಯಾಟಿ ಮೆಣಸು ಅಷ್ಟು ಚಲೋ ಆಗೋದಿಲ್ಲ, ಈ ಮೆಣಸೇ ಆಗಬೇಕು, ಸೂಜಿ ಮೆಣಸು ಅಂತ. ಇದಕ್ಕೆ ಬೇಕಾಗೋಂಥ ಐಟಮ್ ಹೇಳ್ತೀನಿ ಬನ್ನಿ. ಇದಕ್ಕೆ ಬೇಕಾಗೋ ಐಟಮು ಸೂಜಿ ಮೆಣಸು, ಎಣ್ಣೆ, ಕಾಯಿ, ಉಳ್ಳಾಗಡ್ಡೆ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿ ಹುರಿಬೇಕು. ಸಾಕು ಇಷ್ಟು ಹುರಿದ್ರೆ.
ಮಿಕ್ಸರ್ ಉಪ್ಪು ಸ್ವಲ್ಪ ಕಡಿಮೆ ಆದರೆ ಎಕ್ಸ್ಟ್ರಾ ಹಾಕ್ಕೋಬೋದು, ನಾನು ಎಕ್ಸ್ಟ್ರಾ ಹಾಕ್ತೀನಿ. ಇಷ್ಟು ಐಟಮ್ ಹಾಕಿ ಮಿಕ್ಸರಲ್ಲಿ ತಿರ್ಸ್ಬಾರ್ದು, ಕಲ್ಲಲ್ಲೇ ತಿರ್ಸ್ಬೇಕು, ಟೇಸ್ಟ್ ಬರ್ತೈತಿ. ಮಿಕ್ಸರ ತಿರ್ಸಿದ್ರೆ ಟೇಸ್ಟ್ ಬರೋದಿಲ್ಲ. ಇದನ್ನು ಕಲ್ಲಲ್ಲಿ ತಿರ್ಸ್ಬೇಕು, ಟೇಸ್ಟ್ ಬರುತ್ತೆ. ಕಲ್ಲಲ್ಲಿ ತಿರ್ಸಿದ್ರೆ ಒಂದು ಅರ್ಧ ಗಂಟೆ ಬೇಕು, ಮಿಕ್ಸರಾಗಾದ್ರೆ 10 ನಿಮಿಷನೂ ಬೇಡ, 2 ನಿಮಿಷ ಸಾಕು. ಕಲ್ಲಾಗ ತಿರ್ಸಿದ್ರೆ ಟೇಸ್ಟ್ ಆಕತಿ. ಮಲೆನಾಡಕ್ಕೆ ಚಟ್ನಿ ಟೇಸ್ಟ್ ಅಂದರೆ ಚಗಳಿ ಚಟ್ನಿನೇ ಫಸ್ಟ್ ನಂಬರು. ಯಾವ ಚಟ್ನಿನೂ ಹೇಳಬೇಡ್ರಿ, ಚಗಳಿ ಚಟ್ನಿನೇ ನಂಬರ್ 1. ವಾಹ್, ಭಾರಿ ಚಲೋ ಐತೆ. ತಿರ್ಸೋರೊಳಗನೆ ಇಷ್ಟು ಘಮ ಘಮ ಅಂತೈತಿ. ಇನ್ನೂ ಅರ್ಧ ಗಂಟೆ ತಿರ್ಸ್ಬೇಕು, ಜಾಸ್ತಿ ತಿರ್ಸ್ಬೇಕು, ಸಣ್ಣ ಆಗೋದಿಲ್ಲ. ಮಿಕ್ಸರಾಗಾದರೆ ಬೇಗ ಸಣ್ಣ ಆಕತ್ತಾ. ಅರ್ಧ ಗಂಟೆ ಆಯ್ತು ತಿರ್ಸ್ತಾ ಇದ್ದೀನಿ, ಇನ್ನೂ ಸಣ್ಣ ಆಗಲಿಲ್ಲ, ಇನ್ನೂ ಅರ್ಧ ಗಂಟೆ ತಿರ್ಸ್ಬೇಕು. ಚಟ್ನಿ ರೆಡಿಯಾಗಿದೆ, ತಿಂದು ಟೇಸ್ಟ್ ಹೆಂಗೈತೆ ಹೇಳಿ ಹೇಳ್ತೀನಿ ಬರ್ರಿ. ನಮ್ಮ ಮಲೆನಾಡಲ್ಲಿ ಚಗಳಿ ಚಟ್ನಿ ಅಷ್ಟು ರುಚಿ ಯಾವುದೂ ಇರೋದಿಲ್ಲ. ಚಿಕನ್ ಸಾರು, ಮಟನ್ ಸಾರು ಬದಿಗಿಟ್ಟೆ ಚಗಳಿ ಚಟ್ನಿ ಅಂದ್ರೆ ಅಷ್ಟು ಇಷ್ಟಪಡ್ತಾರೆ ನಮ್ಮ ಮಲೆನಾಡು ಜನ.
ಇದು ಅನ್ನಕ್ಕೆಲ್ಲ ಚಲೋ ಆಗೋದಿಲ್ಲ, ಚಪಾತಿ, ರೊಟ್ಟಿ, ಅಕ್ಕಿ ರೊಟ್ಟಿ ಈ ಥರದಕ್ಕೆ ಚಗಳಿ ಚಟ್ನಿ ಭಾರಿ ಟೇಸ್ಟ್ ಆಗುತ್ತೆ ತಿನ್ನೋಕ್ಕೆ. ನೀವು ಒಂದ್ಸಲ ಮನೆಗೆ ಚಗಳಿ ಹಿಡ್ಕೊಬಂದು ಮಾಡಿ ಟೇಸ್ಟ್ ನೋಡಿರಿ ನೀವು, ನಾ ಹೇಳಿದ್ದು ಹೌದು ಅನ್ನಿಸ್ತದೆ. ಹಾಗೆ ನಮ್ಮ ಚಾನಲಿಗೆ ಲೈಕು, ಶೇರು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.